ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಷ್ಟಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೇ ಏವತೆ ಧೇನಾಮ ವಿತ್ರಿವತ ವಾಗ್ದೇವ್ಯೈ ನಮಃ. ಓಂ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಈ ಭಾಗವನ್ನು ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ವಾಮಕೇಶಿ ಅನ್ನುವಂತಹ ಮಾತನ್ನ ಹೇ ನಾಮವನ್ನ ಹೇಳ್ತಾ ಅಲ್ಲಿಗೆ ನಿಲ್ಲಿಸಿದ್ವಿ. ಇವತ್ತಿನ ನಾಮ ವನ್ನಿಮಂಡಲ ವಾಸಿನಿ. ನೋಡಿ, ವಕ್ನಿ ಅಂತಂತಂದ್ರೆ ಅಗ್ನಿ ಅಂತ ಹೆಸರು. ಈ ಅಗ್ನಿಯ ಮಧ್ಯದಲ್ಲಿ ಆ ಜಗಜ್ಜನನಿ ಇದ್ದಾಳಂತೆ, ಹಾಗಾಗಿ ವಹ್ನಿಮಂಡಲ ವಾಸಿನಿ ಅಂತ ಕರೀತಾರೆ. ಇದಕ್ಕೆ ಅನೇಕ ಅರ್ಥಗಳುಂಟು. ಇಲ್ಲಿ ಅಗ್ನಿಯ ಸಂಖ್ಯೆ ಮೂರು. ಈ ಮೂರು ಅನ್ನೋದು ಬಹಳ ಮುಖ್ಯ. ಯಾವ್ಯಾವುದು ಅಂದ್ರೆ ದಕ್ಷಿಣ ಅಗ್ನಿ, ಗಾರ್ಹಪತ್ಯ ಅಗ್ನಿ ಮತ್ತೆ ಆಹವನೀಯ ಅಗ್ನಿ ಅಂತ. ಈ ಮೂರು ಅಗ್ನಿಗಳನ್ನ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ಬಳಸೋದುಂಟು. ಅದನ್ನ ಅದು ಬೇರೆ ಟಾಪಿಕ್ ಆಗಿರೋದ್ರಿಂದ ನಾವು ಇದ್ರ ಬಗ್ಗೆ ವಿಶೇಷವಾಗಿ ಮಾತಾಡೋದು ಬೇಡ. ಹಾಗಾಗಿ ಮೂರು ಅಗ್ನಿಗಳು, ಒಂದು ದಕ್ಷಿಣ ಅಗ್ನಿ, ಒಂದು ಗಾರ್ಹಪತ್ಯ ಅಗ್ನಿ ಮತ್ತೆ ಒಂದು ಆಹವನೀಯ ಅಗ್ನಿ ಅಂತ ಹೇಳಿ ಈ ಮೂರು ಮಂಡಲಗಳು ಅಂತ ನಾವೇನು ಹೇಳ್ತೀವಿ, ಸಹಸ್ರಾರದಲ್ಲಿರ್ತಕ್ಕಂತಹ ಚಂದ್ರಮಂಡಲ, ಅನಾಹದಲ್ಲಿರ್ತಕ್ಕಂತಹ ಸೂರ್ಯಮಂಡಲ ಮತ್ತೆ ಮೂಲಾಧಾರದಲ್ಲಿರ್ತಕ್ಕಂತಹ ಅಗ್ನಿಮಂಡಲ. ಈ ಮೂರು ಮಂಡಲಗಳಲ್ಲಿ ಆಕೆ ವಾಸವನ್ನ ಮಾಡ್ತಾಳೆ ಅಂತ ನಾವು ಇದನ್ನ ಆ ಹಿಂದೆ ಕುಂಡಲಿನಿ ಬಗ್ಗೆ ಹೇಳ್ತಾ, ಆ ಕುಂಡಲಿನಿ ಚಕ್ರಗಳ ಬಗ್ಗೆ ಹೇಳ್ತಾ ಹೇಳ್ತಾ ಹೋಗಿದ್ವಿ. ಏನು ಬ್ರಹ್ಮ ಗ್ರಂಥಿ ವಿಭೇದಿನಿ, ವಿಷ್ಣು ಗ್ರಂಥಿ ವಿಭೇದಿನಿ, ರುದ್ರ ಗ್ರಂಥಿ ವಿಭೇದಿನಿ ಅಂತ ಹೇಳುವಾಗ ಅಲ್ಲಿ ಕೂಟಗಳನ್ನು ಹೇಳ್ತಾ ಬಂದ್ವಿ. ವಾಗ್ಭವ ಕೂಟ, ಕಾಮಕೂಟ, ಅದ್ ಶಕ್ತಿ ಕೂಟ ಅಂತ ಹೇಳಿ ಮೂರು ಕೂಟಗಳು ಅಂತ ಹೇಳಿ ಆ ಕೂಟಗಳನ್ನು ಹೇಳ್ತಾ ಹೇಳ್ತಾ ಹಾಗೆ ಈ ವಾಗ್ವಾ ಈ ಒಂದು ಕುಂಡಲಿನಿ ಜಾಗೃತವಾದಾಗ ಅಗ್ನಿ ರೂಪದಲ್ಲಿ ಅದು ಪ್ರಜ್ವಲಿಸುತ್ತೆ ಅನ್ನೋ ಮಾತನ್ನ ನಾವು ಹೇಳಿದ್ವಿ. ಹಾಗಾಗಿ ಇಂತಹ ಒಂದು ಮಂಡಲಗಳ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಇಂತಹ ಮಂಡಲಗಳಲ್ಲಿ ಆಕೆ ವಾಸ ಮಾಡ್ತಾ ಇರೋದ್ರಿಂದ, ಅಂದ್ರೆ ಈ ಅಗ್ನಿ ಅಂದ್ರೆ ಅದರಿಂದಾನೇ ವನ್ಯ ಮಂಡಲ ವಾಸಿನಿ ಅಂದ್ರೆ ಮೂರು ರೀತಿಯಾಗಿರ್ತಕ್ಕಂಥ ಅಗ್ನಿಗಳು, ದಕ್ಷಿಣಾಗ್ನಿ, ಗಾರ್ಹಪತ್ಯಾಗ್ನಿ ಮತ್ತೆ ಆಹ್ವನೀಯ ಅಗ್ನಿ. ಇದು ಮೂರು ಮಂಡಲಗಳಲ್ಲಿ ಇರೋದ್ರಿಂದ, ಇಂತಹ ಮೂರು ಮಂಡಲಗಳಲ್ಲಿ ಆಕೆ ಇರೋ ವಾಸ ಮಾಡ್ತಿರೋದ್ರಿಂದ, ಸ್ಥಿರವಾಗಿರೋದ್ರಿಂದ ಅವಳು ವನ್ಯ ಮಂಡಲ ವಾಸಿನಿ ಅಂತ. ಇಲ್ಲಿ ಮೂಲಾಧಾರ ಮತ್ತೆ ಸ್ವಾಧಿಷ್ಠಾನ ಈ ಎರಡು ಚಕ್ರಗಳ, ಮೂಲಾಧಾರ ಮತ್ತೆ ಸ್ವಾಧಿಷ್ಠಾನ ಚಕ್ರಗಳ ಮಧ್ಯೆ ಇರ್ತಕ್ಕಂಥದ್ದೇ ಅಗ್ನಿಖಂಡ. ಆಮೇಲೆ ಮಣಿಪುರ ಮತ್ತೆ ಅನಾಹತ ಈ ಎರಡು ಮಧ್ಯದಲ್ಲಿರ್ತಕ್ಕಂಥದ್ದು ಸೂರ್ಯಖಂಡ. ವಿಶುದ್ಧಿ ಮತ್ತೆ ಆಜ್ಞಾ ಈ ಎರಡು ಚಕ್ರಗಳ ಮಧ್ಯೆ ಇರ್ತಕ್ಕಂಥದ್ದೇ ಸೋಮಖಂಡ ಅಂತ ಕರೀತಾರೆ. ಈ ಒಂದು ಮೂರು ಖಂಡಗಳ ಮಧ್ಯೆ ಈ ಒಂದು ಸ್ಥಳಗಳಲ್ಲಿ ಆಕೆ ವಾಸ ಮಾಡೋದ್ರಿಂದ ಆಕೆ ವನ್ಯಮಂಡಲ ವಾಸಿನಿ. ಇಲ್ಲಿ ವನ್ಯಮಂಡಲ ಅಂತಂದ್ರೆ ಹೃದಯಾಕಾಶ. ಹಾಗಾಗಿ ಆ ಹೃದಯಾಕಾಶದಲ್ಲಿ ಅವಳು ವಾಸ ಮಾಡಿರೋದ್ರಿಂದ ಅವಳಿಗೆ ವಹ್ನಿಮಂಡಲ ವಾಸಿನಿ ಅಂತ ಕರೀತಾರೆ. ಇಲ್ಲಿ ಇನ್ನೊಂದು ಮಾತು ಏನ್ ಹೇಳುತ್ತೆ ಅಂತಂದ್ರೆ, ವಾಗ್ದೇವತೆ ಯಾರು? ಅಗ್ನಿಕುಂಡದಂತೆ ಪ್ರಕಾಶಿಸ್ತಿರ್ತಕ್ಕಂತಹ ವಾಗ್ದೇವತೆ ಯಾರು ಅಂದ್ರೆ ಅಗ್ನಿ. ಅಂದ್ರೆ ಒಂದು ಶ್ಲೋಕ ನಾವು ಮಂತ್ರವನ್ನು ಹೇಳ್ತೀವಿ, ಎಲ್ಲಿ ಅಗ್ನಿರ್ಮೇ ವಾಚಶ್ರುತಃ ಅಂತ ಹೇಳ್ತೀವಿ. ನಮಗೆ ಕಾಣಿಸ್ತಕ್ಕಂತಹ ವನ್ಯಮಂಡಲನೇ ಸೂರ್ಯಮಂಡಲ. ಈಗ ನಾವು ಪ್ರಕೃತಿಯಲ್ಲಿ ಈಚೆ ನೋಡಿದಾಗ ನಮಗೆ ಕಣ್ ಕಾಣ್ತಕ್ಕಂಥದ್ದು ಯಾವುದು? ವನ್ಯಮಂಡಲ ಅಥವಾ ಸೂರ್ಯಮಂಡಲ. ಆ ಸೂರ್ಯಮಂಡಲದ ಮಧ್ಯದಲ್ಲಿ ಆಕೆ ಪ್ರಕಾಶಿಸ್ತಾ ಇದ್ದಾಳೆ. ಆ ಪ್ರಕಾಶಿಸ್ತಿರ್ತಕ್ಕಂತಹ ಆ ಶಕ್ತಿ ಯಾವುದು ಅಂದ್ರೆ ಗಾಯತ್ರಿ ರೂಪಿಣಿ. ನಾವು ಹೇಳಿದ್ವಿ, ಸೂರ್ಯನನ್ನ ಪ್ರತಿ ದಿವಸ ಬೆಳಗ್ಗೆದ್ದು ಆ ಮಧ್ಯದಲ್ಲಿ ಆ ಚೈತನ್ಯವನ್ನ ಕೊಡ್ತಾ ಇರ್ತಕ್ಕಂತಹ ಆ ದೇವಿ ಯಾರು? ಲಲಿತಾ ಪರಮೇಶ್ವರಿ, ವಾಗ್ವಾದಿನಿ, ದೇವಿ ಸ್ವರೂಪಳು, ಗಾಯತ್ರಿ ಸ್ವರೂಪ ಅಂತ ಹೇಳಿದಾಗ ಆ ಗಾಯತ್ರಿ ಸ್ವರೂಪದಲ್ಲಿರ್ತಕ್ಕಂತಹ ಆ ಜಗನ್ಮಾತೆ ಸೂರ್ಯಮಂಡಲದಲ್ಲಿ ಇದ್ದಾಳೆ. ಹಾಗಾಗಿ ಆ ದೇವಿ ಯಾರು ಅಂದ್ರೆ ವಾಗ್ದೇವಿ.
ನಾವು ಗಾಯತ್ರಿ ಹೇಳುವಾಗ ತತ್ಸವಿತುರ್ವರೇ ಅಂತ ಹೇಳಿದಾಗ ಆ ಸವಿತು ಅಂದ್ರೆ ಯಾರು? ಸೂರ್ಯ. ಹಾಗಾಗಿ ಸೂರ್ಯ ಮಂಡಲದಲ್ಲಿ ವಾಗ್ದೇವಿಯನ್ನ ಯಾರು ಉಪಾಸನೆ ಮಾಡ್ತಾರೋ ನೋಡಿ, ಬೆಳಗೆದ್ದು ಸೂರ್ಯ ದರ್ಶನ ಮಾಡೋದು, ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು, ಸೂರ್ಯನಿಗೆ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು, ಅದೆಲ್ಲ ಮಾಡಿದ್ರೆ ಏನೇನು ಉಪಯೋಗ, ಎಷ್ಟು ಶಕ್ತಿಗಳು ನಮಗೆ ಒಳಗಡೆ ಬರುತ್ತೆ, ಎಷ್ಟು ಅನುಭವ ಅನುಕೂಲಗಳಿದೆ ಅಂತ ಹೇಳಿ. ಹಾಗಾಗಿ ಪ್ರತಿನಿತ್ಯ ಪ್ರತಿ ಒಬ್ಬರು ಕೂಡ ಆ ಸೂರ್ಯ ದೇವನಿಗೆ ನಮಸ್ಕಾರವನ್ನು ಮಾಡಿದಾಗ ಆ ಮಧ್ಯದಲ್ಲಿರ್ತಕ್ಕಂತಹ ಆ ಸೂರ್ಯ ಮಂಡಲದಲ್ಲಿರ್ತಕ್ಕಂತಹ ಆ ಜಗಜ್ಜನನಿ ಆಶೀರ್ವಾದ ಮಾಡ್ತಾಳೆ ಅಂತ. ನಾವ್ ಇನ್ನೊಂದು ಹೇಳಿದ್ವಿ, ಸೂರ್ಯ ಮಂಡಲದ ಮಧ್ಯದಲ್ಲಿರ್ತಕ್ಕಂತಹ ಆ ಜಗಜ್ಜನನಿ ಸೂರ್ಯ ಮಂಡಲದ ಸುತ್ತ ಇರತಕ್ಕಂತಹ ಆ ಪ್ರಕಾಶಮಾನವಾಗಿರ್ತಕ್ಕಂತಹ ಆ ಒಂದು ಕಿರಣಗಳೇನಿದೆ ಅದೇ ಅವಳ ಆಭರಣ ಅಂತ ಹೇಳಿದ್ವಿ ನಾವು. ಹಾಗಾಗಿ ಸೂರ್ಯಮಂಡಲ ಮಧ್ಯದಲ್ಲಿರ್ತಕ್ಕಂತಹ ಆ ವಾಗ್ದೇವಿಯನ್ನ ಯಾರು ಉಪಾಸನೆ ಮಾಡ್ತಾರೋ ಅವಳು ಅವರಿಗೆ ವಾಗ್ದೇವಿಯ ಅನುಗ್ರಹದಿಂದ ವಾಕ್ಶಕ್ತಿ ಪ್ರವಹಿಸುತ್ತೆ, ಪ್ರಾಪ್ತವಾಗತ್ತೆ. ನಾನು ಈಗಾಗ್ಲೇ ಹೇಳಿದೆ, ವಾಕ್ ಅಂತಂದ್ರೆ ಏನು? ಜ್ಞಾನ. ಜ್ಞಾನ ಇದ್ರೇನೆ ಮಾತಾಡಕ್ಕಾಗತ್ತೆ, ಇಲ್ಲ ಏನೋ ಸುಮ್ನೆ ಕಾಡ ಹರಟೆ. ಜ್ಞಾನವಂತರಾಗಿ ಸದಿಯ ಸರಿಯಾಗಿರ್ತಕ್ಕಂಥದ್ದನ್ನ ಹೇಳ್ಬೇಕು, ಸ್ಪಷ್ಟವಾಗಿ ಹೇಳ್ಬೇಕು, ಏನ್ ತಿಳ್ಕೊಂಡಿದೀವಿ ಅದನ್ನ ಹೇಳ್ಬೇಕು ಅನ್ನುವಾಗ ಜ್ಞಾನ ಇರ್ಬೇಕು. ಜ್ಞಾನ ಇಲ್ದರೆ ಏನ್ ಮಾತಾಡಕತ್ತೆ, ಏನ್ ಮಾತಾಡ್ತೀವಿ? ನಮಗೆ ಯಾವ್ದೋ ಒಂದು ಜಪಾನ್ ಲ್ಯಾಂಗ್ವೇಜ್ ಬರಲ್ಲ, ಮಾತಾಡೋದ ಅಂತೀವಿ, ನಮಗ್ ಬರಲ್ಲ, ಅದ್ರ ಬಗ್ಗೆ ಜ್ಞಾನ ಇಲ್ಲ. ಹಾಗಾಗಿ ಜ್ಞಾನವಂತರಾಗ್ಬೇಕು ಅನ್ನೋದಾದ್ರೆ ಈ ವಾಕ್ಸಿದ್ಧಿ ಇರ್ಬೇಕು, ಜ್ಞಾನವನ್ನು ಸಂಪಾದನೆ ಆಗ್ಬೇಕು ಅಂದ್ರೆ ಈ ಜಗಜ್ಜನನಿ ಅನ್ಯ ಆಶೀರ್ವಾದ ಇರ್ಬೇಕು. ಅದು ಬೇಕು ಅಂತಂದ್ರೆ ಸೂರ್ಯಮಂಡಲ ಮಧ್ಯದಲ್ಲಿರ್ತಕ್ಕಂತಹ ಆ ದೇವಿಯನ್ನ ಪ್ರತಿನಿತ್ಯ ಪ್ರಾರ್ಥನೆಯನ್ನು ಮಾಡಿದಾಗ, ಈಗ ಉದಾಹರಣೆಗೆ ಹನುಮಂತ ಸೂರ್ಯನ ಒಂದು ಇದು ಶಿಷ್ಯ, ಹಾಗೆ ಯಾಜ್ಞವಲ್ಕರು ಕೂಡ ಆ ಸೂರ್ಯ ದೇವರ ಶಿಷ್ಯರು. ಹಾಗೆ ಇಂತಹ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ನಮಗೆ ಪ್ರತಿನಿತ್ಯ ಕಾಣಿಸೋದ್ರಿಂದ ಆ ಸೂರ್ಯ ಭಗವಂತನನ್ನ ನಾವು ನಮಸ್ಕಾರವನ್ನು ಮಾಡೋಣ. ಹಾಗಾಗಿ ಅಂತಹ ಅಗ್ನಿ ಮಧ್ಯದಲ್ಲಿ ಇರ್ತಕ್ಕಂತಹ ಆ ದೇವಿ ಯಾರು ಅಂದ್ರೆ ವನ್ನಿಮಂಡಲ ವಾಸಿನಿ. ಆ ವನ್ನಿಮಂಡಲ ವಾಸಿನಿಗೆ ನಾವು ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ತಾ, ನಮಗೂ ಕೂಡ ವಾಕ್ಶಕ್ತಿ ಕೊಡು ತಾಯಿ, ಜ್ಞಾನವನ್ನು ಕೊಡು, ಒಳ್ಳೆಯ ಜ್ಞಾನವನ್ನು ಕೊಡು, ನಿನ್ನ ಅನುಗ್ರಹಕ್ಕೆ ಪಾತ್ರರಾಗುವ ಹಾಗೆ ನಮ್ಮನ್ನ ಕರುಣಿಸು ತಾಯಿ. ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಗಳು ತಿಳಿ ತಿಳಿದು ತಿಳಿದೇನೋ ಹಿಂದಿನ ಜನ್ಮದಲ್ಲೋ ಈ ಒಂದು ಪ್ರಾರಬ್ಧ ಕರ್ಮಗಳು ನಮ್ಮ ಹಿಂದೆ ಬಂದಿರತಕ್ಕಂಥದ್ದು ಗೊತ್ತೋ ಗೊತ್ತಿಲ್ಲದೆ ಆಗೋಗಿದೆ. ಆ ಎಲ್ಲ ಪಾಪ ಕರ್ಮಗಳನ್ನು ಕೂಡ ನಮ್ಮಿಂದ ಇದು ನಾಶ ಮಾಡಿ ನಮಗೆ ಪುಣ್ಯವಂತರನ್ನಾಗಿ ಮಾಡಿ ನಮಗೆ ಆ ಮೋಕ್ಷವನ್ನ ಕರುಣಿಸು ತಾಯಿ, ನಿನ್ನ ಅನುಗ್ರಹ ನಮಗ್ ಬೇಕು ತಾಯಿ, ನಿನ್ನ ನಿನಗೆ ನಾವು ಶರಣಾಗಿದ್ದೇವೆ ಅಂತ ಹೇಳಿ ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ಕೊಳ್ಳೋಣ. ಮುಂದಿನ ನಾಮ ಭಕ್ತಿ ಮತ್ಕಲ್ಪ ಲತಿಕಾ.
ನಾನು ಈಗ ತಾನೇ ಹೇಳಿದೆ, ಎಲ್ಲವನ್ನು ಸೇರಿಸಿ ನಮ್ಗೆ ಆ ತಾಯಿ ನಮಗೆ ಅನುಗ್ರಹಿಸು ತಾಯಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಭಕ್ತಿ ಮತ್ಕಲ್ಪ ಲತಿಕಾ, ಕಲ್ಪಲತಾ ಅಂದ್ರೇನು ಅಂದ್ರೆ ಏನನ್ನ ಕೋರ್ಕೊಂಡ್ರು ಕೂಡ ಕೊಡ್ತಕ್ಕಂಥವಳು, ದಯಪಾಲಿಸ್ತಕ್ಕಂಥವಳು. ಭಕ್ತಿಯಿಂದ ಕೇಳ್ಕೋಬೇಕು. ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಗಳೆಲ್ಲ ನಶಿಸಿ ನಾವ್ ಇನ್ ಮುಂದಕ್ಕೆ ಇನ್ಯಾವ ತಪ್ಪುಗಳು ಪಾಪಗಳು ಮಾಡೋದಿಲ್ಲ ತಾಯಿ, ದಯವಿಟ್ಟು ನಮ್ಮನ್ನ ಅನುಗ್ರಹಿಸು, ನಾವು ಪಾಪಗಳು ಮಾಡದೇ ಇರೋ ಹಾಗೆ ನೋಡ್ಕೋ, ನಾವು ಚೆನ್ನಾಗಿ ಒಳ್ಳೇದನ್ನೇ ಆಲೋಚನೆ ಮಾಡೋ ಹಾಗೆ, ಇನ್ ಯಾವಾಗ್ಲೂ ಕೂಡ ಒಳ್ಳೇದನ್ನೇ ಮಾಡುವಂಥದ್ದು, ಒಳ್ಳೇದನ್ನೇ ಯೋಚನೆ ಮಾಡ್ತಕ್ಕಂಥದ್ದು, ಪ್ರತಿಯೊಂದು ನಮ್ಮಿಂದ ಒಳ್ಳೇದೇ ಆಗ್ಲಿ ಅನ್ನೋದನ್ನ ಆ ಒಂದು ಅನುಗ್ರಹ ಮಾಡು ಅಂತ ಹೇಳಿ ಅವಳನ್ನ ಕೋರಿ ಅವಳನ್ನ ನಮಗೆ ಅನುಗ್ರಹಿಸಿದಾಗ ನಾವು ಮಾಡೋದೆಲ್ಲ ಯೋಚನೆ ಮಾಡೋದೆಲ್ಲ ಒಳ್ಳೇದೇ, ಮಾಡೋದೆಲ್ಲ ಒಳ್ಳೇದೇ, ಎಲ್ಲ ಕಾರ್ಯಗಳು ಕೂಡ ಒಳ್ಳೇದಾದಾಗ ರಿಸಲ್ಟ್ ಕೂಡ ಒಳ್ಳೇದೇ. ಹಾಗಾಗಿ ಒಳ್ಳೊಳ್ಳೆ ಪದಾರ್ಥಗಳನ್ನ ಹಾಕಿ ಅಡುಗೆ ಮಾಡಿದ್ರೆ ಒಳ್ಳೆ ಅಡುಗೆನೆ. ಹಾಗಾಗಿ ಅಂತಹ ಒಂದು ಒಳ್ಳೆಯದನ್ನ ನಮಗೆ ಕರುಣಿಸ್ಬೇಕು ಅಂತಂದ್ರೆ ಆ ಜಗನ್ಮಾತೆಯನ್ನೇ ಮೊರೆ ಹೋಗ್ಬೇಕು. ಕಲ್ಪಲತಾ ಅಂತಂದ್ರೆ ಏನು ಕೋರ್ಕೊಂಡ್ರು ಕೂಡ ಅವಳು ಅದನ್ನು ದಯಪಾಲಿಸ್ತಕ್ಕಂಥ ಅವಳು. ಹಾಗಾಗಿ ತನ್ನ ಎಲ್ಲ ಭಕ್ತರ ಕೋರಿಕೆಗಳನ್ನ ದಯಪಾಲಿಸಿ ಆ ಒಂದು ಕೋರಿಕೆಗಳನ್ನ ತೀರಿಸ್ತಕ್ಕಂಥವಳಾಗಿರೋದ್ರಿಂದ ಭಕ್ತಿ ಮತ್ಕಲ್ಪ ಲತಿಕಾ. ಮುಂದಿನ ನಾಮ ಪಶುಪಾಶ ವಿಮೋಚಿನಿ. ಇಲ್ಲಿ ಶ್ರೀ ವಿದ್ಯಾ ಉಪಾಸನೆಯ ಫಲ ಹೇಳ್ತಾ ಇದ್ದಾರೆ. ಶ್ರೀ ವಿದ್ಯಾ ಉಪಾಸನೆಯ ಫಲ ಏನು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಪಶು ಅಂತಂತಂದ್ರೆ ಏನು ಅಂದ್ರೆ ಬರೀ ಪ್ರಾಣಿಗಳು ಪಶುಗಳು ಅಂತಲ್ಲ. ಪಶು ಅಂದ್ರೆ ಪಾಶದಿಂದ ಬಂಧಿತನಾಗಿರ್ತಕ್ಕಂಥವನು ಪಶು. ಯಾವುದು ಬಂಧನ? ಸಂಸಾರ ಬಂಧನ. ಈ ಸಂಸಾರ ಅಂದ್ರೆ ಬರೀ ಹೆಂಡತಿ ಮಕ್ಕಳು ಕಟ್ಕೊಂಡು ಸಂಸಾರ ಅಲ್ಲ. ಈ ಭೂಮಿ ಮೇಲೆ ಬಂದಾಗ ಇಲ್ಲಿರ್ತಕ್ಕಂತಹ ಇದ್ರ ಜೊತೆ, ಆ ಉಪಾಧಿಗಳ ಜೊತೆ, ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಒಂದು ಪ್ರಪಂಚದ ಜೊತೆ ಇರ್ತಕ್ಕಂತಹ ಆ ಬಂಧನ, ಇದು ಮೋಹ, ಇದು ಬಿಟ್ಟೋಗಕ್ಕಾಗೋದಿಲ್ಲ, ಇದೊಂಥರ ಅಂಟು. ಬಿಡಿಸ್ಕೋಬೇಕು, ಈ ಮೋಹದಿಂದ ಬಿಡಿಸ್ಕೋಬೇಕು ಅಂತ ಅನ್ನೋದಾದ್ರೆ ಆ ಜಗನ್ಮಾತೆಯನ್ನೇ ನಾವು ಪ್ರಾರ್ಥನೆ ಮಾಡ್ಬೇಕು. ಹಾಗಾಗಿ ಈ ಒಂದು ಬಂಧನ ಏನಿದೆ, ಸಂಸಾರ ಬಂಧನ ಏನಿದೆ, ಆ ಬಂಧನದಲ್ಲಿ ಸಿಕ್ಕೊಂಡಂತವನು ಪಶು. ಹಾಗಾಗಿ ಈ ಒಂದು ಬಂಧನದಿಂದ ಮುಕ್ತನಾಗಬೇಕು ಅನ್ನೋದಾದ್ರೆ ತಾನು ಆ ದೈವದೇ ಅವನು ಮೊರೆ ಹೋಗ್ಲೇಬೇಕು ಅನ್ನೋ ಮಾತನ್ನ. ಹಾಗಾಗಿ ಇನ್ನೊಂದೇನ್ ಹೇಳ್ತಾರೆ ಅಂತಂದ್ರೆ, ಇನ್ನೊಂದು ವಿಷಯ ಇಲ್ಲಿ, ಪಶು ಅಂತಂದ್ರೆ ತನ್ನನ್ ತಾನು ಉಪಾಸಿಸ್ತಕ್ಕಂತಹ, ಅಂದ್ರೆ ತಾನು ಪೂಜೆ ಮಾಡ್ತಿರ್ತಕ್ಕಂತಹ, ತಾನು ಉಪಾಸನೆ ಮಾಡ್ತಿರ್ತಕ್ಕಂತಹ ದೈವ ತನ್ನ ಒಳಗಡೆ ಇರ್ತಕ್ಕಂಥ ಚೈತನ್ಯನೇ ಅಂತ. ನಾವು ಉಪಾಸಿಸ್ತಿರ್ತಕ್ಕಂತಹ ದೈವ ಏನಿದೆಯೋ ಆ ದೈವ ಚೈತನ್ಯ ಏನಿದೆ ಅದು ಅಂತ ಹೇಳಿ ಭಾವನೆ ಬರಬೇಕು. ತನ್ನೊಳಗಡೆ ಇರ್ತಕ್ಕಂತಹ ಚೈತನ್ಯನೇ ಅನ್ನುವಂತಹ ಭಾವನೆ ಇಲ್ಲದೆ ತಿಳ್ಕೊಳ್ಳದೆ ಇರ್ತಕ್ಕಂಥವನು ಪಶು ಅಂತ ಕರೀತಾರೆ.
ಇದನ್ನೇ ಬೃಹದಾ ಬೃಹದಾರಣ್ಯಕ ಉಪನಿಷತ್ತಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಯೋನ್ಯಾಂ ದೇವತಾಂ ಉಪಾಸ್ತೆ ಅನ್ಯೋಸೋ ಅನ್ಯೋಹಮಸ್ಮೀತಿ ನಾ ಸವೇದ ಯಥಾ ಪಶುಹೂ ಅಂತ. ದೇವತೆಗಳು ಬೇರೆ, ನಾನು ಬೇರೆ ಅಂತಕ್ಕಂತಹ ಭಾವನೆಯಿಂದ ಯಾರು ಇರ್ತಾನೋ ಅವನು ಆಜ್ಞಾ ಅಂತ ಕರೀತಾರೆ. ಹಾಗಾಗಿ ದೇವತೆಗಳು ಇಂತಹ ಒಂದು ರೀತಿ ಇರ್ತಕ್ಕಂಥವರಿಗೆ ಪಶು ಅಂತ ಕರೀತಾರಂತೆ. ಹಾಗಾಗಿ ಜೀವ ತನಗಿಲ್ಲಿರ್ತಕ್ಕಂತಹ ಪಾಶವನ್ನ ಮುಕ್ತಿ, ಆ ಈ ಪಾಶದಿಂದ ಮುಕ್ತಿ ಹೊಂದಬೇಕು ಅನ್ನೋದಾದ್ರೆ ಆ ಎಲ್ಲವನ್ನು ಕೂಡ ಬಂಧ ಬಂಧನದಿಂದ ಅವನು ಮುಕ್ತನಾಗಬೇಕು. ತನ್ನನ್ನು ತಾನು ಸಂಪೂರ್ಣವಾಗಿ ಶರಣಾಗತನಾದಾಗ ಏನಾಗುತ್ತೆ, ಆ ಒಂದು ಪಶು ಪಾಶದಿಂದ ಅವನು ವಿಮುಕ್ತನಾಗ್ತಾನೆ. ಯಾವಾಗ ಆ ಒಂದು ಬಂಧನದಿಂದ ಅವನು ಮುಕ್ತನಾಗ್ಬಿಡ್ತಾನೋ ಅವನು ಪರಮೇಶ್ವರನಲ್ಲಿ ಲೀನಾಗ್ಬಿಡ್ತಾನೆ. ಅಂತಹ ಮುಕ್ತಿಯನ್ನ ಕರುಣಿಸ್ತಕ್ಕಂತಹ ಆ ಮಾತೆ ಯಾರು ಅಂದ್ರೆ ಪಶುಪಾಶ ವಿಮೋಚಿನಿ. ಮುಂದಿನ ನಾಮ ಸಂಹೃತಾಶೇಷ ಪಾಖಂಡ. ಇದು ಅದ್ಭುತವಾಗಿರ್ತಕ್ಕಂಥ ನಾಮ, ಬಹಳ ಮುಖ್ಯವಾಗಿ ನಾವುಗಳು ತಿಳ್ಕೋಬೇಕಾಗಿರ್ತಕ್ಕಂಥದ್ದು. ಏನು ಅಂತಂದ್ರೆ ಸಂಹೃತ ಅಶೇಷ ಪಾಖಂಡ ಅಂತ. ಪಾಷಂಡ ಪಾಖಂಡ ಎರಡು ಹತ್ತತ್ರದಲ್ಲೇ ಇರ್ತಕ್ಕಂತಹ ಒಂದು ಅರ್ಥಗಳಿರ್ತಕ್ಕಂಥ ಪದ. ಹಾಗಾಗಿ ಸಂಹೃತ ಅಶೇಷ ಪಾಖಂಡ. ಅಶೇಷ ಅಂದ್ರೇನು? ಶೇಷ ಇಲ್ಲದೆ, ಯಾವುದು ಉಳಿಕೆ ಇಲ್ಲದೆ, ಯಾವುದು ಬ್ಯಾಲೆನ್ಸ್ ಇಲ್ಲದೆ ಅಂತಹ, ಅಂದ್ರೆ ಸಂಪೂರ್ಣವಾಗಿ ಸಮೂಲ್ಯವಾಗಿ ಆ ಪಾಷಂಡತ್ವವನ್ನ ನಾಶ ಮಾಡ್ತಕ್ಕಂಥವಳು ಸಂಹೃತಾಶೇಷ ಪಾಖಂಡ. ಪಾಕ ಪಾಖಂಡ ತತ್ವವನ್ನ, ಪಾಷಂಡ ತತ್ವವನ್ನ ಸಂಪೂರ್ಣವಾಗಿ ನಿರ್ನಾಮ ನಾಶ ಮಾಡ್ತಕ್ಕಂಥವಳು ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಸಂಹೃತ ಅಂದ್ರೆ ನಾಶ ಮಾಡ್ತಕ್ಕಂಥವಳು, ಪಾಖಂಡ ಅಂತಂತಂದ್ರೆ ಅಥವಾ ಪಾಷಂಡ ಅಂತಂತಂದ್ರೆ ಏನು ಅಂದ್ರೆ ಅದೆಲ್ಲ ಎಲ್ಲಿದೆ ಅಂದ್ರೆ ನಮ್ಮಲ್ಲೇ ಇದೆ. ಪಾಷಂಡಕ್ಕೆ ನಿರುಕ್ತದಲ್ಲಿ ನಿರ್ವಚನ ಏನ್ ಹೇಳುತ್ತೆ ಅಂದ್ರೆ, ಪಾ ಅಂದಾಗ ಬಹಳ ಮುಖ್ಯವಾಗಿ ಇದು ವೇದಾರ್ಥಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಪಾ ಶಬ್ದೇನ ತು ವೇದಾರ್ಥ ಪಾಖಂಡ ತಸ್ಯ ಖಂಡಕಾಹ. ಪಾ ಅಂತಂತಂದ್ರೆ ವೇದಾರ್ಥ ಅಂತ ಅರ್ಥ. ನೋಡಿ ಇಲ್ಲಿ ನಿರ್ವಚನ ಏನ್ ಹೇಳ್ತಾ ಇದೆ ನಿರುಕ್ತದಲ್ಲಿ ಅಂತಂದ್ರೆ, ಪಾ ಇದು ಪಾ ಶಬ್ದೇನ ತು ವೇದಾರ್ಥ ಪಾಖಂಡ ತಸ್ಯ ಖಂಡಕಾಹ ಅಂದ್ರೆ ನೋಡಿ ಎಷ್ಟು ಇದಾಗಿದೆ. ಪಾ ಅಂತಂದಾಗ ವೇದಾರ್ಥ, ಪಾ ಅಂದ್ರೆ ಪಾಲಿಸವಳು, ರಕ್ಷಣೆಯನ್ನ ಮಾಡ್ತಕ್ಕಂಥವಳು ಅಂತ. ಪಾಖಂಡ ಅಂದ್ರೆ ಯಾರು? ಬಹಳ ಕೆಟ್ಟ ಇದು. ಏನು ಅಂತಂದ್ರೆ ವೇದ ಧರ್ಮವನ್ನ ನಿಂದಿಸ್ತಕ್ಕಂಥವನು. ಏನ್ ನಿಮ್ ವೇದ ಏನೋ, ಅದ್ರಲ್ಲಿ ಏನಿದೆ ಇದ್ರಲ್ಲಿ ಏನಿದೆ ಅಂತಕ್ಕಂಥ ಬಹಳ ನಿಷ್ಠೂರವಾಗಿ ಆ ಒಂದು ವೇದಕ್ಕೆ ಮರ್ಯಾದೆ ಕೊಡದೆ ಇರ್ತಕ್ಕಂಥವನು, ನಿಂದಿಸ್ತಕ್ಕಂಥವನು, ಆ ವೇದವನ್ನ ಅಳೀತಕ್ಕಂಥವ.
ಅವನು ಅಳಿಯೋದು ಅಂತಂದ್ರೆ ಕೂತ್ಕೊಂಡು ಸೇ ಸೇರು ಪಾವಲ್ಲಿ ಅಳಿಯೋದಲ್ಲ, ಅಳಿಯೋದು ಅಂತಂದ್ರೆ ಅದನ್ನ ನೀವು ತುಂಬಾ ತಾತ್ಸಾರವಾಗಿ ಅದ್ರ ಬಗ್ಗೆ ಮಾತಾಡ್ತಕ್ಕಂಥದ್ರ ಬಗ್ಗೆ ಜ್ಞಾನನೇ ಇರೋದಿಲ್ಲ. ಎಲ್ಲ ಒಂದು ಎರಡು ಏನು ನೋಡ್ಬಿಡೋದು, ಆ ವೇದದ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದು. ಆಮೇಲೆ ಆ ವೇದದಲ್ಲಿ ಯಾವುದು ಹೇಳಿದೆಯೋ, ಯಾವುದನ್ನ ಪಾಲಿಸ್ಬೇಕು, ಹೇಗಿರ್ಬೇಕು ಅಂತ ಹೇಳಿದೆಯೋ ಅಂಥದ್ದನ್ನ ಪಾಲಿಸದೇ ಇರ್ತಕ್ಕಂಥವನು ಯಾವಾಗಲೂ ಕೂಡ ವೇದಕ್ಕೆ ವಿರೋಧವಾಗಿ ಮಾತಾಡ್ತಕ್ಕಂಥವನು, ಅದನ್ನ ಖಂಡಿಸ್ತಕ್ಕಂಥವನು. ಆಮೇಲೆ ವೇದಕ್ಕೆ ವಿರೋಧವಾಗಿ ಕರ್ಮಗಳನ್ನ ಆಚರಿಸ್ತಕ್ಕಂಥ, ವೇದ ಇಂಥದ್ದನ್ನ ಮಾಡಬೇಕು ಮಾಡಬಾರ್ದು ಅಂತ ಹೇಳುತ್ತೆ. ನಾವ್ ಹೇಳಿದ್ವಿ ಧರ್ಮ ಅಧರ್ಮ ಅಂತ ಹೇಳಿದ್ವಿ. ನಿಷಿದ್ಧ ಕರ್ಮಗಳೆಲ್ಲ ಅಧರ್ಮ, ಇದು ಮಾಡ್ಬೇಕು ಅಂತ ಹೇಳ್ತಕ್ಕಂಥ ಕರ್ಮಗಳೆಲ್ಲನೂ ಧರ್ಮ ಅಂತ. ಅಂತಹ ಅಧರ್ಮವನ್ನ ಮಾಡ್ತಕ್ಕಂಥವ್ರು ಇಂಥವ್ರು ಎಲ್ಲರೂ ಕೂಡ ಪಾಖಂಡ ಅಂತ ಕರೀತಾರೆ. ಇದರಿಂದ ಏನಾಗತ್ತೆ, ಅನೇಕ ಪ್ರಮಾದಗಳು ಉಂಟಾಗ್ಬಿಡುತ್ತೆ. ಬಹಳ ಮುಖ್ಯ ನೋಡಿ, ಯಾವಾಗ ಈ ಪಾಖಂಡತ್ವ ಮೈಗೂಡ್ಬಿಡುತ್ತೋ ಅಥವಾ ತಲೆನಲ್ಲಿ ಹೊರಟೋಗ್ಬಿಡುತ್ತೋ ಅವಾಗೇನಾಗತ್ತೆ, ಅವನು ನಡ್ಕೊಳ್ತಕ್ಕಂಥ ರೀತಿ, ಮಾತಾಡ್ತಕ್ಕಂಥ ರೀತಿ ಎಲ್ಲವೂ ಕೂಡ ವೇದಕ್ಕೆ ಎಗೇನ್ಸ್ಟ್, ಅಧರ್ಮವನ್ನ ಮಾಡೋದಕ್ಕೆ ಅವನು ಆರಂಭ ಮಾಡಿಬಿಟ್ಟಿರ್ತಾನೆ. ಹಾಗಾಗಿ ಈ ರೀತಿಯಾಗಿರ್ತಕ್ಕಂತಹ ಸಂದರ್ಭ ಏರ್ಪಾಡಾದಾಗ ಏನಾಗತ್ತೆ, ಅದು ಇಂತಹ ಪಾಖಂಡತ್ವ ಒಳಗೆ ಆಂತರಿಕವಾಗಿರ್ಬೋದು ಅಥವಾ ಹೊರಗಡೆ ಆಗಿರ್ಬೋದು, ಬಾಹ್ಯವಾಗಿರ್ಬೋದು ಅಥವಾ ಆಂತರಿಕವಾಗಿರ್ಬೋದು, ಈ ಎರಡೂ ಕೂಡ ಪ್ರಮಾದನೆ, ಎರಡೂ ಕೂಡ ಡೇಂಜರ್. ಹಾಗಾಗಿ ಇಂತಹ ಪಾಖಂಡರು ಅತ್ಯಂತ ಹೆಚ್ಚಾಗಿರ್ತಾರೆ. ಅದರಲ್ಲೂ ಈ ಯಾವ ಯುಗದಲ್ಲಿ ಅಂದ್ರೆ ಕಲಿಯುಗದಲ್ಲಿ ಇಂತಹ ಪಾಖಂಡರು ಅತ್ಯಂತ ಹೆಚ್ಚಾಗಿರ್ತಾರೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ವಿಶೇಷತೆಯಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಧರ್ಮದಂತೆ ಕಾಣ್ತಕ್ಕಂಥದ್ದು ಇದು ಧರ್ಮ, ನಾವು ಹೇಳ್ತಿರ್ತಕ್ಕಂಥದ್ದೇ ಧರ್ಮ, ಇದೇ ಧರ್ಮ ಅಂತಕ್ಕಂಥದ್ದನ್ನು ಆವಾಗ ಧರ್ಮದಂತೆ ಕಾಣ್ತಕ್ಕಂತಹ ಅಧರ್ಮಗಳು ಹೆಚ್ಚಾಗ್ತಾ ಹೋಗುತ್ತೆ ಈ ಕಲಿಯುಗದಲ್ಲಿ. ಹಾಗಾಗಿ ಈ ಪಾಖಂಡರೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ಧರ್ಮ ಧರ್ಮ ಧಾರ್ಮಿಕವಾಗಿರ್ತಕ್ಕಂತಹ ವೇಷಗಳನ್ನು ಹಾಕಿ ತಿರುಗಾಡ್ತಾ ಇರ್ತಾರಂತೆ. ಅಂದ್ರೆ ಧರ್ಮದಂತೆ ಕಾಣ್ತಕ್ಕಂತಹ ಅಧರ್ಮಗಳು. ಇನ್ನೊಬ್ರು ಹೇಳುವಾಗ ತಾವು ಹೇಳ್ತಕ್ಕಂಥದ್ದೇ ಧರ್ಮ ಅಂತ ಹೇಳಿ, ಅದು ಅಧರ್ಮ ಆದ್ರೂ ಕೂಡ ಇದೇ ಧರ್ಮ ಅಂತ ಹೇಳಿ ಅವ್ರಿಗೆ ಬ್ರೈನ್ ವಾಶ್ ಮಾಡ್ತಕ್ಕಂಥದ್ದು. ಹಾಗಾಗಿ ಇದು ಕಲಿಯುಗದಲ್ಲಿ ನಡೆಯುತ್ತೆ. ಹಾಗಾಗಿ ಇಂಥ ಪಾಖಂಡ್ರು ಏನ್ ಮಾಡ್ತಾರೆ ಅಂತಂದ್ರೆ ಧಾರ್ಮಿಕವಾಗಿರ್ತಕ್ಕಂಥ ವೇಷ ಹಾಕೊಂತಾರೆ. ವೇಷ ಹಾಕೊಂಡಾಗ ಓ ಇವರು ನಮ್ಗೆ ಎಲ್ಲ ವಿಷಯ ಎಲ್ಲ ಗೊತ್ತಿದೆಯಪ್ಪ ಇವ್ರಿಗೆ ಅನ್ನುವಂತಹ ಒಂದು ಭಾವನೆ ಬರುವಂತಹ ರೀತಿಯಲ್ಲಿ ಮಾಡಿ ಈ ಮಾರ್ಗವನ್ನ ತಮ್ಮ ಒಳ್ಳೆಯ ಮಾರ್ಗದಲ್ಲಿ, ಧರ್ಮ ಮಾರ್ಗದಲ್ಲಿ ಹೋಗ್ತಾ ಇದ್ದವ್ರನ್ನ ಅವ್ರನ್ನ ವಿಚಲಿತರನ್ನಾಗಿ ಮಾಡಿ ಇನ್ನು ಇದು ಬೇರೆ ಇದಕ್ಕೆ ಏನು ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಹೋಗೋ ಹಾಗೆ ಮಾಡ್ಬಿಡ್ತಾರೆ. ಹಾಗಾಗಿ ಹಂಗ ಹೋದಾಗ ಏನಾಗುತ್ತೆ, ಹೊಸ ಹೊಸ ಆಲೋ ಆಚರಣೆಗಳು. ಈಗ ಒಂದ್ ನಾವ್ ಹೇಳಿದ್ರೆ ಹಿಂದೆ ಧರ್ಮೋ ರಕ್ಷತಿ ರಕ್ಷಿತಕ, ನಮ್ಮ ಧರ್ಮದಲ್ಲಿ ಏನಿದೆಯೋ ಆ ಧರ್ಮದ ಪ್ರಕಾರವಾಗಿ ನಾವು ಹೋಗ್ಬೇಕು.
ನಮ್ಮ ಇದು ಹುಟ್ಟಿದಾಗ ಯಾವ ಒಂದು ಧರ್ಮದಲ್ಲಿ ನಾವು ಹುಟ್ಟಿದೀವೋ ಆ ಧರ್ಮಕ್ಕೆ ಅಥವಾ ನಮ್ಮ ಕುಟುಂಬದಲ್ಲಿ ಯಾವ ಒಂದು ಪದ್ಧತಿಗಳು ಏನ್ ನಡ್ಕೊಂಡ್ ಬಂದಿದ್ಯೋ ಅದನ್ನ ನಡ್ಸ್ಕೊಂಡು ಹೋಗ್ತಕ್ಕಂಥದ್ದು. ಅದನ್ನೇ ನಡ್ಸ್ಕೊಂಡು ಹೋದ್ರೆ ಅದು ಸರಿ, ಯಾಕಂದ್ರೆ ಕ್ರಮ ಪದ್ಧತಿಗಳೆಲ್ಲ ಎಲ್ಲೂ ವ್ಯತ್ಯಾಸಗಳಾಗುದಿಲ್ಲ. ಆದ್ರೆ ಈ ಒಂದು ಬೇರೆ ಬೇರೆ ಮಾರ್ಗಗಳಲ್ಲಿ ಯಾರೋ ಹೇಳಿದ್ರು ಎಲ್ಲೋ ಎಲ್ಲೋ ಆಯ್ತು ಅಂತೇಳಿ ಅವರಿಂದ ಪ್ರ ಪ್ರಚೋದಿತರಾಗಿ ಈ ಧರ್ಮ ಅವರ ಧರ್ಮವನ್ನ ಬಿಟ್ಟು ಇನ್ನೊಂದು ಧರ್ಮ ಅಂದ್ರೆ ಅವ್ರು ಮಾಡ್ಬೇಕಾಗಿತ್ತಂತ ಪದ್ಧತಿಗಳನ್ನ ಬಿಟ್ಟು ಬೇರೆ ಹೊಸ ಹೊಸ ಪದ್ಧತಿಗಳನ್ನ ಆಚರಣೆಗಳನ್ನ ರೂಢಿಸ್ಕೊಂಡ್ಬಿಡೋದು. ಇದರಿಂದ ಏನಾಗತ್ತೆ, ಅನೇಕ ಪ್ರಮಾದಗಳು ಹುಟ್ಟುತ್ತೆ. ಸ್ವಧರ್ಮೋ ಭಯ ಇದು ಪರ ಪರಧರ್ಮೋ ಭಯಾಪಹ ಅಂತ ಕೃಷ್ಣ ಹೇಳ್ತಾನೆ. ಹಾಗಾಗಿ ಅಂತಹ ಅನೇಕ ಪ್ರಮಾದಗಳು ಆಗ್ತಾ ಇದೆ, ಆಗತ್ತೆ. ಹಾಗಾಗಿ ಇಂತಹ ಪ್ರಮಾದಗಳು ಆಗೋ, ಇನ್ನೂ ಹೆಚ್ಚಾಗಿ ಪ್ರಮಾದಗಳು ಆಗೋ ಮುಂಚೆ ಆ ಜಗನ್ಮಾತೆನೆ ಇಂತಹ ಪಾಖಂಡಗಳನ್ನ ಸಾಮೂಲ್ಯವಾಗಿ ನಾಶ ಮಾಡಿ ಎಲ್ಲರನ್ನೂ ಕೂಡ, ದೇಶವನ್ನೂ ಕೂಡ ಕಾಪಾಡ್ಲಿ ಅಂತ ಹೇಳಿ ನಾವು ಈ ಮೂಲಕ ಪ್ರಾರ್ಥನೆ ಮಾಡಬೇಕು. ಯಾಕಂದ್ರೆ ಧರ್ಮ ನಶಿಸಬಾರದು. ಅದ್ರಿಂದ ಧರ್ಮ ಎಷ್ಟು ನಶಿಸ್ತೇ ಇರೋ ಹಾಗೆ ನಮ್ಮ ಕೈಲಾದಷ್ಟು ಪ್ರಯತ್ನವನ್ನು ಮಾಡಿ ಆ ಧರ್ಮವನ್ನ ರಕ್ಷಣೆ ಮಾಡೋ ಹಾಗೆ, ನಮ್ಮ ಧರ್ಮವನ್ನ ಪಾಲನೆ ಮಾಡೋ ಹಾಗೆ ಮಾಡಬೇಕು. ಹಾಗಾಗಿ ಇಂತಹ ಒಂದು ಪಾಖಂಡತ್ವ ಬುದ್ಧಿ ನಮಗೆ ಬರ್ದೇ ಇರ್ಲಿಪ್ಪ, ಬೇರೆ ಯಾರು ಇರ್ಲಿ, ಪ್ರತಿಯೊಬ್ರು ಕೂಡ ತಮ್ಮಲ್ಲಿ ಈ ಒಂದು ಪಾಖಂಡತ್ವ ಬರದೇ ಇರ್ಲಿಪ್ಪ, ನಮಗೆ ಒಂದು ಧರ್ಮ ಮಾರ್ಗವನ್ನು ಅನುಸರಿಸತಕ್ಕಂತಹ ಬುದ್ಧಿ ಕೊಡಪ್ಪ ಅಂತೇಳಿ ನಾವು ನಮಗೆ ನಾವು ಮೊದಲು ಪ್ರಾರ್ಥನೆ ಮಾಡ್ಕೋಬೇಕು. ಹೀಗೆ ಪ್ರತಿಯೊಬ್ರು ಕೂಡ ಧರ್ಮವನ್ನ ಬೇಕು, ನಾವು ಧರ್ಮವನ್ನ ಮಾಡ್ತೀವಿ ಅಂತ ಪ್ರತಿಯೊಬ್ರು ಕೂಡ ಅವರವರೇ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನ ಮಾಡಿ ಆ ದೈವಿ ಅನುಗ್ರಹಕ್ಕೆ ಪಾತ್ರರಾದಾಗ ಪ್ರತಿಯೊಬ್ರು ಕೂಡ ಧರ್ಮಿಗಳಾಗ್ತಾರೆ. ಅವಾಗ ಏನಾಗತ್ತೆ, ದೇಶದಲ್ಲಿ ಧರ್ಮ ಉಳಿಯುತ್ತೆ. ಹಾಗಾಗಿ ಇಂತಹ ಒಂದು ಧರ್ಮವನ್ನು ಕಾಪಾಡತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಒಂದು ಶಕ್ತಿ ನಮಗೆ ನೀನು ಕರುಣಿಸು ತಾಯಿ ಅಂತ ಹೇಳಿ ಆ ಜಗನ್ಮಾತೆಯಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಹಾಗಾಗಿ ಇಂತಹ ಒಂದು ಅಧರ್ಮ ಅಂದ್ರೆ ಪಾಖಂಡತ್ವವನ್ನ ನಾಶ ಮಾಡ್ತಕ್ಕಂತಹ ಸಾಮೂಲ್ಯವಾಗಿ ಅಶೇಷ ಅಂದ್ರೆ ಶೇಷವೇ ಇಲ್ದೇ ಇರೋ ರೀತಿಯಲ್ಲಿ ನಾಶ ಮಾಡ್ತಕ್ಕಂತಹ ದೇವಿ ಯಾರು ಅಂದ್ರೆ ಆ ದೇವಿಯ ಹೆಸರು ಏನು ಸಂಹೃತ ಶೇಷ ಪಾಖಂಡ ಅಂತ ಹೇಳಿ. ಮುಂದಿನ ನಾಮ ಸದಾಚಾರ ಪ್ರವರ್ತಿಕ. ನೋಡಿ, ಈಗಾಗ್ಲೇ ನಾನು ಹೇಳಿದೆ ಸದಾಚಾರ ಅಂದ್ರೆ ಏನು ಅಂದ್ರೆ ಶಾಸ್ತ್ರ ಹೇಳಿರ್ತಕ್ಕಂತಹ ರೀತಿಯಲ್ಲಿ ನಡ್ಕೊಳ್ತಕ್ಕಂಥದ್ದು ಸದಾಚಾರ. ಇದೆಲ್ಲ ಅಯ್ಯೋ ಬಿಡ್ರಿ, ನೀವು ಹೇಳ್ತಿರ್ತಕ್ಕಂಥದ್ದೆಲ್ಲ ಪೂರ್ವ ಕಾಲದ್ದು, ಹಳೆ ಕಾಲ ಸ್ಟೈಲು, ಹಳೆಯದು ಹಿಳೆಯದು ಅಂತಾರೆ. ಇದು ಹಳೆ ಕಾಲ, ಅದಕ್ಕೆ ಇದು ಸದಾಚಾರ. ಹಾಗಾಗಿ ಈ ಒಂದು ಯಾವುದೇ ಕಾಲಕ್ಕೂ ಕೂಡ ಅನ್ವಯ ಆಗ್ತಕ್ಕಂಥದ್ದಾಗಿರೋದ್ರಿಂದ ಇದು ಸದಾಚಾರ. ಇಲ್ಲಿ ಸತ್ ಅಂತಂತಂದ್ರೆ ಒಳ್ಳೆಯದು, ಹಾಗಾಗಿ ಆಚಾರ ಪ್ರಭವೋ ಧರ್ಮ ಧರ್ಮಸ್ಯ ಪ್ರಭುರಚ್ಯುತಃ ಅಂತ ಹೇಳ್ತಾರೆ. ಅದೇ ಸದಾಚಾರ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಯಾರಿಗಾದ್ರೂ ಕೂಡ ಸದಾಚಾರ ಅಂತಂತಂದ್ರೆ, ಈಗ ಯಾರಾದ್ರೂ ಕೂಡ ಸದಾ ಇದು ಸದಾಚಾರವನ್ನು ಅನುಸರಿಸ್ಬೇಕು ಅಂತ ಆಸೆ, ನಾನು ಸದಾಚಾರಿಯಾಗಿರ್ಬೇಕು, ಯಾವುದೋ ಒಳ್ಳೇದನ್ನೇ ನೋಡ್ಬೇಕು ಮಾಡ್ಬೇಕು ಅಂತ ಅವನ ಮನ್ಸಲ್ಲಿ ಇರುತ್ತೆ. ಆದ್ರೆ ಅದು ಆಗ್ತಾ ಇಲ್ಲ ಅಂದಾಗ ಅವ್ರೇನ್ ಮಾಡ್ಬೇಕು? ಡಿಸ್ಟರ್ಬೆನ್ಸ್ ಇದೆಯಾ, ತಾಯಿಯನ್ನ ಮೊರೆ ಹೋಗ್ಬೇಕು. ಅಮ್ಮ, ನಾನು ಸದಾಚಾರಿಯಾಗಿರ್ಬೇಕು ಅಂತ ಇದ್ದೀನಿ, ನನಗೆ ಅನಾನುಕೂಲಗಳಾಗ್ತಾ ಇದೆ, ನನ್ನ ಮನಸ್ಸು ಬದಲಾಗ್ತಾ ಇದೆ, ನನಗೆ ಸದಾಚಾರ ಸಂಪನ್ನಾಗಿರುವಂತಹ ಒಂದು ಅನುಗ್ರಹ ಮಾಡು ಅಂತೇಳಿ ಅವಳನ್ನೇ ಮೊರೆ ಹೋಗ್ಬೇಕೇ ಬಿಟ್ರೆ ಬೇರೆ ದಾರಿ ಇಲ್ಲ. ಹಾಗಾಗಿ ಆ ಒಂದು ಮಾಡಬೇಕು ಇಂತಹ ಒಂದು ಬದಲಾವಣೆ, ದುರಾಚಾರದಿಂದ ಸದಾಚಾರಕ್ಕೆ ಬರ್ತೀವಿ ಅನ್ನೋದಾದ್ರೆ ಅದು ಏನ್ ಮಾಡ್ಬೇಕಂದ್ರೆ ಮನಸ್ಸಿರ್ಬೇಕು. ಮೊದಲು ಮನಸ್ಸು ದೃಢ ಮಾಡ್ಕೋಬೇಕು. ನಾನು ಇದು ಹೀಗೆ ಒಳ್ಳೆಯವನಾಗಿರ್ತೀನಿ, ಒಳ್ಳೆ ಕೆಲಸ ಮಾಡ್ತೀನಿ, ಒಳ್ಳೆ ತಾ ಆಲೋಚನೆ ಮಾಡ್ತೀನಿ ಅಂತ ಹೇಳಿ ಒಳ್ಳೆಯದನ್ನ ಮಾಡ್ತೀನಿ ಅಂತ ಮೊದಲು ಅವನು ದೃಢವಾಗಿ ಮನಸ್ಸು ಮಾಡ್ಬೇಕು. ಹಾಗಾಗಿ ಯಾರು ಈ ಒಂದು ಒಳ್ಳೆಯದನ್ನ ಮಾಡ್ತೀನಿ ಅಂತ ಮನಸ್ಸು ಮಾಡ್ತಾರೋ, ಆ ಮನಸ್ಸಿದ್ರೆ, ಆ ಒಂದು ಒಳ್ಳೆಯ ಮನಸ್ಸಿದ್ರೆ, ಆ ಸಿನ್ಸಿಯರ್ ಆಗಿದ್ರೆ ಅದೇನಾಗತ್ತೆ, ಆ ತಾಯಿ ಅವ್ರಿಗೆ ಎಲ್ಲ ರೀತಿ ಅನುಕೂಲ ಮಾಡಿಕೊಡ್ತಾಳೆ. ಆಮೇಲೆ ಇಲ್ಲಿ ಮುಖ್ಯವಾದ ವಿಷಯ ಏನು ಅಂತಂದ್ರೆ, ಸಾಧ್ಯವಾದಷ್ಟು ಮಟ್ಟಿಗೆ ದೋಷ ಇಲ್ಲದೆ ಇರ್ತಕ್ಕಂಥದ್ದು ಕೆಲಸವನ್ನ ಮಾಡ್ತಾ ಇದ್ರೆ ಅನೇಕ ದೋಷಗಳು ಸುತ್ತಮುತ್ತ ಇದ್ರೂ ಕೂಡ, ಅನೇಕ ದೋಷಗಳು ಸುತ್ತಮುತ್ತ ಇದ್ರೂ ಕೂಡ ಆ ತಾಯಿಯನ್ನ ಆಶ್ರಯಿಸಿರೋದ್ರಿಂದ ಸುತ್ತಮುತ್ತ ಇರ್ತಕ್ಕಂಥ ದೋಷ ಅಂತಕ್ಕಂಥ ಶತ್ರುಗಳು ನಿಮಗೆ ಏನು ಮಾಡೋದಕ್ಕೆ ಆಗೋದಿಲ್ಲ. ಯಾಕೆ ಅಂದ್ರೆ ಆ ತಾಯಿಯನ್ನ ಆಶ್ರಯಿಸಿರೋದ್ರಿಂದ ಯಾರು ಆ ತಾಯಿಯನ್ನ ಆಶ್ರಯಿಸಿರ್ತಾರೋ, ಯಾರು ಆ ತಾಯಿಯನ್ನೇ ನಂಬಿರ್ತಾರೋ, ಆ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿರ್ತಾರೋ ಅವರಿಗೆ ಯಾವುದೇ ರೀತಿಯಾಗಿ ಕೂಡ, ಯಾವುದೇ ಯುಗದಲ್ಲೂ ಕೂಡ ತೊಂದರೆಗಳಾಗ್ಲಿ ಕಷ್ಟಗಳಾಗ್ಲಿ ಯಾವುದೇ ವಿಧವಾಗಿರ್ತಕ್ಕಂಥ ಹೊರಗಡೆಯಿಂದ ಬರ್ತಕ್ಕಂಥ ನೆಗೆಟಿವಿಟಿಯಿಂದ ತೊಂದರೆ ಆಗೋದಿಲ್ಲ. ಹಾಗಾಗಿ ಸದಾಚಾರ ಪ್ರವರ್ತಿಕ ಅಂತ ಹೇಳಿ. ಮುಂದಿನ ನಾಮ ತಾಪತ್ರಯಾಗ್ಯ ಸಂತಪ್ತ ಸಮಾಹ್ಲಾದನ ಚಂದ್ರಿಕಾ. ಇದು ಒಂದೇ ಏನು ವರ್ಡ್, ಹಿಂಗ ಮಧ್ಯ ಮಧ್ಯೆ ಅರ್ಧಂಬರ್ಧ ಓದ್ಬಾರ್ದು. ತಾಪತ್ರಯಾಗ್ಯ ಸಂತಪ್ತ ಸಮಾಹ್ಲಾದನ ಚಂದ್ರಿಕಾ ಅಂತ ಓದಬಾರ್ದು. ಇದು ಒಂದೇ ಒಂದು ಲೈನ್, ತಾಪತ್ರಯಾಗ್ಯ ಸಂತಪ್ತ ಸಮಾಹ್ಲಾದನ ಚಂದ್ರಿಕಾ ಅಂತ ಹೇಳಿ. ತಾಪತ್ರಯ ಅಂದ್ರೇನು? ಮೂರು ವಿಧವಾಗಿರ್ತಕ್ಕಂಥ ತಾಪತ್ರಯಗಳು. ತ್ರಯ ಅಂದ್ರೆ ಮೂರು, ತಾಪ ಅಂದ್ರೆ ಬಿಸಿ.
ತಾಪತ್ರಯಾಗ್ನ ಸಂತಪ್ತ ಸಮಾಹ್ಲಾದನ ಚಂದ್ರಿಕ ಅಷ್ಟು ಚೆನ್ನಾಗಿದೆ. ತಾಪತ್ರಯ ಅಂತಂದ್ರೆ ಅಗ್ನಿಯಲ್ಲಿ ಚೆನ್ನಾಗಿ ಬೆಂದಿರ್ತಕ್ಕಂತಹವನು ಅಂತಹವನ್ನ ಬೆಳದಿಂಗಳ ಚಂದ್ರನಂತೆ ತಂಪನ್ನ ಕೊಡ್ತಕ್ಕಂಥವಳು. ಇದಕ್ಕೆ ಡೈರೆಕ್ಟ್ ಟ್ರಾನ್ಸ್ಲೇಷನ್. ಅತ್ಯಂತ ಬಿಸಿಯಾಗಿರ್ತಕ್ಕಂತಹ ಸ್ಥಳದಿಂದ ಅವಳು ಬೆಳದಿಂಗಳಾಗಿರ್ತಕ್ಕಂತಹ ತಂಪನ್ನ ಕೊಡ್ತಕ್ಕಂತಹವಳು ಅನ್ನೋ ಮಾತನ್ನ. ತಾಪತ್ರಯಗಳು ಅಂತಂದ್ರೇನು ಅಂದ್ರೆ ತಾಪತ್ರಯಗಳು ಮೂರು ತಾಪತ್ರಯಗಳು ನಾವೀಗಾಗ್ಲೇ ಹಲವಾರು ಸತಿ ಹೇಳಿದ್ವಿ, ಹಿಂದಿನ ನಾಮಗಳಲ್ಲಿ ಹೇಳ್ತಾ ತಾಪತ್ರಯಗಳ ಬಗ್ಗೆ ಹೇಳಿದ್ವಿ. ಮೂರು ವಿಧವಾಗಿರ್ತಕ್ಕಂತಹ ತಾಪತ್ರಯಗಳು. ಒಂದ್ ಮೊದಲನೇದು ಯಾವುದು? ಆಧ್ಯಾತ್ಮಿಕ ತಾಪತ್ರಯ, ಆಮೇಲೆ ಆದಿದೈವಿಕ, ಆದಿ ಭೌತಿಕ. ಮೂರು ತ್ರಯಗಳು. ತಾಪತ್ರಯ, ತಾಪ ಅಂದ್ರೆ ಮೂರು ತಾಪಗಳು ಯಾವ್ಯಾವ್ದು ಅಂದ್ರೆ ಆಧ್ಯಾತ್ಮಿಕ, ಆದಿದೈವಿಕ, ಆದಿ ಭೌತಿಕ. ನೀವು ಕೇಳಬಹುದು ಆಧ್ಯಾತ್ಮಿಕ ಅಂದ್ರೆ ಏನು ಅಂತ. ಇದು ದೇಹಕ್ಕೆ ಸಂಬಂಧಿಸಿರ್ತಕ್ಕಂತಹ ಮಾನಸಿಕವಾಗಿ ಉಂಟಾಗ್ತಕ್ಕಂತಹ ಎಲ್ಲ ಸಂಕಟಗಳು ಕೂಡ ಇದರಲ್ಲಿ ಸೇರ್ಕೊಂಡ್ಬಿಡುತ್ತೆ. ಅದು ಆಧ್ಯಾತ್ಮಿಕ. ಆದಿ ಭೌತಿಕ ಅಂದ್ರೆ ಏನು ಅಂದ್ರೆ ಭೌತಿಕ ವಸ್ತುಗಳಿಂದ, ಅಂದ್ರೆ ಹೊರಗಡೆ ಇನ್ನು ಇರ್ತಕ್ಕಂತಹ ವಸ್ತುಗಳಿಂದ ಉಂಟಾಗ್ತಕ್ಕಂತಹ ತಾಪತ್ರಯಗಳು. ಉದಾಹರಣೆಗೆ ವಾಹನಗಳಿಂದ ಇರ್ಬೋದು, ಪ್ರಾಣಿಗಳಿಂದ ಇರ್ಬೋದು, ಪಕ್ಷಿಗಳಿಂದ ಇರ್ಬೋದು, ವಸ್ತುಗಳಿಂದ ಇರ್ಬೋದು, ಇನ್ನೊಂದು ಮತ್ತೊಂದು ನಮ್ಮ ಸುತ್ತಮುತ್ತ ಕಾಣ್ತಿರ್ತಕ್ಕಂಥ ಯಾವುದೇ ವಸ್ತು ಪದಾರ್ಥಗಳಿಂದ ನಮಗೆ ತೊಂದರೆ ಉಂಟಾದ್ರೆ, ಆಗ್ತಕ್ಕಂತಹ ಆಪತ್ತುಗಳು ಉಂಟಾದ್ರೆ ಇದೆಲ್ಲ ಕೂಡ ನಮ್ಗೆ ಆದಿ ಭೌತಿಕ. ಮುಂದಿನದು ಆದಿ ದೈವಿಕ. ಅತಿವೃಷ್ಟಿ ಅಂದ್ರೆ ನ್ಯಾಚುರಲ್ ಆಗಿ ಆಗ್ತಕ್ಕಂಥದ್ದು. ಅತಿವೃಷ್ಟಿ, ಅನಾವೃಷ್ಟಿ, ಭೂಕಂಪ, ಈತಿ ಬಾಧೆ, ಸುನಾಮಿ, ನೋಡಿ ಹೀಗೆ ಇವೆಲ್ಲವೂ ಕೂಡ ಆದಿದೈವಿಕ. ಇಂತಹ ಮೂರು ತಾಪತ್ರಯಗಳು ಏನಿದೆ ಆ ಮೂರು ತಾಪತ್ರಯಗಳನ್ನ ಅಂದ್ರೆ ತಾಪಗಳು ಅವೆಲ್ಲ ಹೋಗಬೇಕು ಅನ್ನೋದಾದ್ರೆ ಈ ದೇವಿಯನ್ನ ಆಶ್ರಯಿಸ್ಬೇಕು. ಯಾರು ಈ ದೇವಿಯನ್ನ ಆಶ್ರಯಿಸ್ತಾರೋ, ಶ್ರದ್ಧಾ ಭಕ್ತಿಯಿಂದ ಉಪಾಸನೆ ಮಾಡ್ತಾರೋ ಅವರಿಗೆ ಈ ರೀತಿಯಾಗಿರ್ತಕ್ಕಂತಹ ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ತಾಪಗಳು ಇರೋದಿಲ್ಲ. ಹಾಗಾಗಿ ಇಲ್ಲಿ ನಾವೇನ್ ಹೇಳ್ತೀವಿ, ಯಾವ್ದಾದ್ರು ಒಂದಷ್ಟು ಇದನ್ನ ಕಂಪ್ಲೀಟ್ ಮಾಡುವಾಗ ಶಾಂತಿ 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 ಅಂತ ಹೇಳ್ತೀವಿ. ಏನಿದು ಅಂತಂದ್ರೆ ಈ ಮೂರು ಕೂಡ ಏನು ಕಡ ಇಲ್ಲದೆ ಇರೋ ರೀತಿಯಲ್ಲಿ ಇರ್ಲಿ ಅಂತ ಹೇಳಿ ಈ ಮೂರು ತಾಪಗಳು ಕಡಿಮೆ ಆಗುತ್ತೆ. ತಾಪತ್ರಯಗಳು ಹೊರಟೋಯ್ತು ಅಂದ್ರೆ ಉಳಿಯೋದೇನೋ ಶಾಂತಿ.
ಅಲ್ವೇ? ಹಾಗಾಗಿ ಈ ಮೂರಕ್ಕೂ ಸೇರಿಸಿ ಶಾಂತಿ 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 ಹಿ ಅಂತ ಹೇಳಿ. ಹಾಗಾಗಿ ಈ ಮೂರು ತಾಪಗಳು ಹೋಗಬೇಕು ಅನ್ನೋದಾದ್ರೆ ಆ ಜಗನ್ಮಾತೆಯನ್ನ ನಾವು ಕೇಳ್ಕೋಬೇಕು, ಅವಳೇ ನಮಗೆ ಅನುಗ್ರಹಿಸ್ಬೇಕು. ಹಾಗಾಗಿ ಈ ತಾಪತ್ರಯಗಳನ್ನ ಕಳಿಯೋ ಕಳಿತಕ್ಕಂತಹ ಆ ಜಗನ್ಮಾತೆ ತಾಪತ್ರಯ ಅಗ್ನಿ ಸಂತಪ್ತ ಸಂತಪ್ತ ಅಂತ ಹೇಳಿದೆ ನಾನು. ಯಾರು ಈ ಒಂದು ತಾಪತ್ರಯ ಅಂತಕ್ಕಂಥ ಅಗ್ನಿಯಲ್ಲಿ ಚೆನ್ನಾಗಿ ಬೆಂದೋಗಿರ್ತಾರೋ ಅಂತಹ ತಾಪತ್ರಯಗಳನ್ನ ದೂರವನ್ನು ಮಾಡಿ ಬೆಳದಿಂಗಳ ತಂಪನ್ನ ಕೊಡ್ತಕ್ಕಂಥವಳು. ಹಾಗಾಗಿ ಈ ಜಗನ್ಮಾತೆ ತಾಪತ್ರಯಾಗ್ನಿ ಸಂತಪ್ತ ಸಮಾಹ್ಲಾದನ ಚಂದ್ರಿಕಾ ಅಂತ ಹೇಳಿ. ಮುಂದಿನ ನಾಮ ತರುಣಿ. ಇದು ಬಹಳ ಚೆನ್ನಾಗಿರೋ ನಾಮ. ಇದನ್ನ ನಾವು ಮುಂದಿನ ಭಾಗದಲ್ಲಿ ಹೇಳೋಣ. ಎಲ್ರಿಗೂ ಕೂಡ ಆ ಜಗನ್ಮಾತೆಯ ಅನುಗ್ರಹ ಆಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ಭಾಗವನ್ನ ನಾನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗ್ಲಿ. ನಮಸ್ಕಾರ.